ಅಲ್ಲ ರತ್ನ, ಮದುವೆ ಏನು ಸಖತ್ತಾಗ ಆಯ್ತು ಬಿಡಕನೆ. ಮಸ್ತ್ ಮಸ್ತ್ ಮದುವೆ. ಏನು ಈ ಥರ ಸೀರೆ, ಹಾಂ ಹಾಂ ಮಸ್ತ್ ಮದುವೆ ಆಯ್ತು ನೋಡಿ. ಈ ಥರ ಮದುವೆ ನಾ ಎಲ್ಲೂ ನೋಡಿರಲಿಲ್ಲ ನೋಡಿ. ನನಗೂ ಅಷ್ಟಲ್ಲಿ ಇಂಥ ಮದುವೆ ನಾ ಎಲ್ಲೂ ನೋಡಿರಲಿಲ್ಲ. ಇವ್ರನ್ನ ಕೈ ಹಿಡಿದು ನಂಗೆ ಭಾಳ ಖುಷಿ ಆತು. ಅಲ್ಲ, ಇಷ್ಟು ಚಂದ ನನ್ನ ಮದುವೆ ಆಕತ್ತಂತ ನಾ ಅನ್ಕೊಂಡೇ ಇರಲಿಲ್ಲ. ಹಳ್ಳಿ ಗಮರಿ ಆದ ನನಗೆ ಇಂಥ ಸೀರೆ ಎಷ್ಟು ಚಂದ ನನ್ನ ಗಂಡ ಎಲ್ಲ ಸೆಲೆಕ್ಟ್ ಮಾಡಿ ತಗೋ ಅಂತ ಹೆಂದಾಗತ್ತ. ಎಷ್ಟು ಚಂದ ಕಾಣತ್ತಲ್ಲ ಈ ಸೀರೆ ಒಳಗೆ, ನಾನು ಭಾಳ ಚಂದ ಅನ್ಸಾಕತ್ತೈತಿ. ನನ್ನ ಗಂಡಗ ನಾ ಚಿರಋಣಿಯಾಗಿರ್ತೇನೆ.
ಅಲ್ಲ, ನೀವು ಯಾಕೆ ಹಿಂಗೆ ಮಾತಾಡ್ತೀರ ರತ್ನ ಅವರೇ? ಅಲ್ಲ, ಇದು ನಿಮ್ಗೆ ಚೆನ್ನಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದೀರ ಗೊತ್ತಾ? ಇಲ್ಲೇ ಒಂದು ಮುತ್ತು ಕೊಟ್ಬಿಡ್ಲಾ ಅಂತ ಅನಿಸುತ್ತೆ.
ಛೀ, ಸುಮ್ಮನಿರಿ ಬೀಗ್ರ. ಮದುವೆ ಮಸ್ತ್ ಆತ್ರಿ, ನನಗೂ ಭಾಳ ಖುಷಿ ಆತು. ನನ್ನ ಮಗ ನನ್ನ ಮಗಳು ಎಷ್ಟು ಸಂತೋಷವಾಗಿದ್ದಾರೆ, ಹಂಗೆ ನಿಮ್ಮ ಮಗ ನಿಮ್ಮ ಮಗಳೂ ಅಷ್ಟೇ ಸಂತೋಷವಾಗಿದ್ದಾರೆ. ನನಗೆ ಮದುವೆ ಭಾಳ ಪಸಂದ್ ಬಂತ್ರಿ.
ಹಾಂ ರೀ, ಫೋಟೋ ಅದೆಲ್ಲ ಮುಗ್ದಿದ್ರ ಹುಡುಗರು ಊಟಕ್ಕೆ ಕಳಿಸಿ ಎಳೆ ಆತು. ಗೋಧಿ ಉಡಕ್ಕೆ ಸಂಜೆ ಮುಂದೆ ಗೋಧಿ ಉಡಕ್ಕೆ ಹಾಕಬೇಕು. ಬಡ ಬಡ ಊಟಕ್ಕೆ ಕಳಿಸಿಬಿಟ್ರಾತು. ಇದು ರತ್ನ ನಕ್ಲೆಸ್ ಹಾಕಿದಾರಲ್ರಿ, ಯಾರ್ದದು ಇಷ್ಟು ದೊಡ್ಡ ನಕ್ಲೆಸ್ಸು?
ಆದ್ರಿ ನಮ್ಮ ಅತ್ತಿದ್ರಿ, ನಮ್ಮ ಅತ್ತಿ ಭಾಳ ಬಂಗಾರ ಎಲ್ಲ ಇತ್ತ. ಆಕಿ ಅದನ್ನೆಲ್ಲ ಮುರ್ಸಿ ಮತ್ತು ನನಗೆ ಯಾರ ಹೆಣ್ಮಗಳು ಆಕಿ ಅಲ್ಲ, ಅದಕ್ಕಾಗಿ ಅದನ್ನ ಮುರ್ಸಿ ಆಕಿಗೆ ಒಡವೆ ಮಾಡ್ಸೀನಿ ರೀ. ನಂದೆಲ್ಲ ಏನು ಒಡವೆ ಐತಲ್ಲ ಅದು ನನ್ನ ಸೊಸೆಗೆ ಇಟ್ಟೇನಿ ರೀ. ಯಾಕಂದ್ರೆ ಅದು ನನಗೆ ನಮ್ಮ ಅತ್ತಿ ಕೊಟ್ಟದ್ದು, ನಾನು ನನ್ನ ಸೊಸೆಗೆ ಕೊಡ್ಬೇಕಂತೇಳಿ ಇಟ್ಟು ನನ್ನ ಸೊಸೆಗೆ ಒಂದು ನಕ್ಲೆಸ್ ಮಾಡ್ಸಿದ್ದೀನಿ ನೋಡಿರಿ. ಅದು ನನ್ನ ಒಡವೆದು ನಕ್ಲೆಸ್ ರೀ. ಇದು ಅವ್ರ ಅಜ್ಜಿದೆಲ್ಲ ಒಡವೆದು ಆಕಿ ರತ್ನ ಹಾಕೊಂಡಾಳ್ರಿ.
ಹೌದ್ರಾ? ನನ್ನ ಮಗಳಿಗೂ ಹಾಕಿದಿರಾ? ಅಯ್ಯೋ ಹೌದಲ್ರಿ, ನಾನು ನೋಡೇ ಇಲ್ಲ. ಯಾವಾಗ ಹಾಕಿದ್ರಿ ನೀವು?
ತಾಳಿ ಕಟ್ಟೋಕ್ಕಿಂತ ಮೊದಲು ಹಾಕೀನಿ ರೀ. ನೀವು ಆ ಕಡೆ ಈ ಕಡೆ ಓಡೋ ಗದ್ದಲಾಗ ನೋಡಿಲ್ಲ. ಚಂದ ಅನ್ಸಾವಲ್ರಿ ಎರಡು ಅಷ್ಟೇ ತೂಕದ್ದು ರೀ. ಆದ್ರೆ ಅದು ಸ್ವಲ್ಪ ಜಾಸ್ತಿ ತೂಕದೈತ್ರಿ ನನ್ನ ಮಗಳದ. ಯಾಕಂತಂದ್ರೆ ಆಕಿಗೆ ಭಾಳ ಅವ್ರ ಅಜ್ಜಿ ಒಡವೆ ಭಾಳ ಇತ್ತು ಎಲ್ಲ ಮೊಮ್ಮಗಳಿಗೆ ಅಂತ ಇಟ್ಟಿದ್ಲ, ಅದನ್ನೆಲ್ಲ ಹಾಕಿ ಮಾಡ್ಸೇನಿ ರೀ. ನಿಮ್ಮ ಮನೆಗೆ ಬರ್ತಾಳಲ್ರಿ, ಎಲ್ಲ ನಿಮ್ಮ ಮನೆಗೆ ತೊಗೊಂಬರ್ತಾಳೆ. ನಿಮ್ಮ ಸೊಸಿ ನಿಮ್ಮ ಮನೆಗೆ ಬರ್ತಾಳೆ, ನಮ್ಮ ಸೊಸಿ ನಮ್ಮ ಮನೆಗೆ ಬರ್ತಾಳೆ. ಆಯ್ತು ಆಯ್ತು ರೀ ಬೀಗ್ರ, ಒಂದು ಫೋಟೋ ತೊಗೊಂಬಿಡೋಣನ್ರಿ.
ಹಾಂ ರೀ, ನಡೀರಿ. ಏನಪ್ಪ, ಒಂದು ಫೋಟೋ ತೆಗಿ.
ಹ್ಞೂ ರೀ, ಈ ಸದ ತೆಗಿತಾನೆ ರೀ. ಇನ್ನೊಂದಿಬ್ಬರನ್ನ ಕರ್ಕೊಂಬಿಡ್ರಿ ಒಮ್ಮೆ ಈಗ.
ಏನ ಸೊಸಿಯ, ನನ್ನ ಬಿಟ್ಟು ನನ್ನ ಮಕ್ಕಳ ಜೋಡಿ ಫೋಟೋ ತಗೊಳತೀನ?
ಅಯ್ಯೋ ನನ್ನ ಶಿವನ, ಮದುವೆ ಮಂಟಪ ಬಂದಾಗಿಂದ ಎಲ್ಲ ಫೋಟೋದಾಗು ನೀವು ನಿಂತಾರಿ. ಈಗ ಒಂದು ಫೋಟೋ ತಕ್ಕೊಳ್ಳೋಣ ಅಂತ ಬಂದ್ರೆ ಬರ್ತು ಬಂದ ಬಿಟ್ರಲ್ಲ. ಎಷ್ಟಾರ ಫೋಟೋ ತಕ್ಕೋತಾರಿ ಅವ್ರು? ಎಲ್ಲಿ ಸರದ್ರು ಫೋಟೋ ತಕ್ಕೊಳತ್ತಾರ, ನಿತ್ರು ಫೋಟೋ ತಕ್ಕೊಳತ್ತಾರಿ, ಯಾರು ಬಂದ್ರು ಫೋಟೋ ತಗೊಳಕತ್ತಾರಿ. ಅಷ್ಟೇ ಎಷ್ಟಂತ ತಕ್ಕೊಳದ್ರಿ ಅತ್ತಿ ಅದನ್ನ?
ನಾ ನನ್ನ ಮೊಮ್ಮಕ್ಳ ಮದುವೆಗೆಲ್ಲ ಮಿಂಚ್ಬೇಕನ? ಹಾಂ, ನಾಳೆ ಅವ್ರ ಮಕ್ಳ ಮದುವೆಯಾಗ ನಾ ಇರ್ತಾನಲ್ಲ, ಸತ್ತಿರ್ತಾನು. ಈಗ ಎಲ್ಲರೂ ಮದುವೆಯಾಗ ನಾ ಮಿಂಚಕಿನ ಗೊತ್ತೈತನ? ಇವೆಲ್ಲ ಹಾಳ ತಲೆ ಆಗೋದು ಕೂದಲು ಒಂದು ಇದ್ದಿದ್ರೆ ಎಷ್ಟು ಚಂದ ಕಾಣ್ತೀನಿ ನಾನು. ನನ್ನ ಮೊಮ್ಮಗಳಿಗಿಂತ ಚಂದ ಕಾಣ್ತೀನಿ ನಾನು. ಅವ್ರು ಏನು ಮಾಡೋದು, ಎಲ್ಲ ಬಳ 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 ಅಂತ ಶಾಂಪು ಈ ಶಾಂಪು ಹಚ್ಕೊಂಡು ಉದುರಿ ಹೋಗ್ಬಿಟ್ಟ. ಏನು ಮಾಡೋದು? ನಂದು ಒಂದು ಫೋಟೋ ತೆಗೆದ್ರೆ ಶರ್ಗರ ಹಾಕೋತೀನಿ, ಶರ್ಗು ನಿಂದ್ರು ಆತು ನನ್ನ ತಲೆ ಮೇಲೆ. ಎಲ್ಲಿ ಹಂಗೆ ಒಂದು ಫೋಟೋ ತಗೋತಾನೆ. ಸರಿ ಈ ಕಡೆ, ಸರಿ ಈ ಕಡೆ ನಿಂದ್ರು. ಮೊಮ್ಮಗಳ ಭಾಳ ಮಸ್ತ್ ಕಾಣತ್ತೀಯ, ನಂದು ದೃಷ್ಟಿ ಬೀಳ್ತತಿ.
ಹೌದಾ ಅಜ್ಜಿ? ನನಗೆ ಈ ಸಾಡಿ ಇವರು ಸೆಲೆಕ್ಟ್ ಮಾಡಿದ್ರು, ಚಂದ ಆಗಿತ್ತಲ್ಲ ಅಜ್ಜಿ? ಇವರು ಅಷ್ಟೇ ಚಂದ ಕಾಣಕತ್ತಾರ.
ಹ್ಞೂ ರೀ.
ಏ ತಮ್ಮ ತೆಗಿಪ್ಪ. ಇವೇನು ಫೋಟೋ ತೆಗಿಕೊಡ್ದ ಅಂದ್ರೆ ನಾಳೆ ಹನ್ನೊಂದು ಮುದಿ ಇರ್ತಾನ.
ಏ ಅಜ್ಜಿ ತೆಗಿತೇನೆ ತಡಿ, ಎದಕ್ಕೆ ಬಡ್ಕೊಳತಿ ಹಂಗೆ? ಹಾಂ ಮಸ್ತ್ ಬಂತು ನೋಡ್ರಿ ಫೋಟೋ.
ಹಾಂ ಬರ್ರಿ ಬರ್ರಿ, ಎಲ್ಲರೂ ಊಟಕ್ಕೆ ಹೋಗೋಣ.
ಅವ್ವ ಅಲ್ಲ ಅತ್ತಿ, ಈಗ ಉಂಡು ಬಂದ್ರಲ್ಲ.
ಏನು ಹೆಚ್ಚೆಡಗ್ಲಿ ಬಾ ಮುಚ್ಚಟ. ಮಂದಿ ಮಂದಿ ಹಿಂಗೆ ಹೇಳಿದಂದ್ರೆ ನನ್ನ ಹೊಟ್ಟೆ ಕಡಿತತಿ. ಅಲ್ಲ ನಾ ಯಾವಾಗ ಅವನು ಅಲ್ಲಿ ನಿಮ್ಮ ಅಪ್ಪನ ಮನೆಯಿಂದ ತಂದಾಕತ್ತೆ ನನಗೆ? ನಾನು ನನ್ನ ಪಾಡಿಗೆ ನಾ ತಿನ್ನಕ್ಕೂ ಬಿಡುವಲ್ಲಿಲ್ಲ. ನೀ ನೀ ಎಂಥ ಸೊಸಿ ಇದಿಯಾಗಿದ್ದೀನಿ ನನಗೆ. ಮಗಳ ಭಾಳ ಚಂದ ಕಾಣತ್ತೀಯ ನನ್ನ ಮಗಳ. ಹೌನವ ಸಸಿ ಮಸ್ತ್ ಕಾಣತ್ತೀವ.
ಹಾಂ ರೀ ಅತ್ತಿ, thanks ರೀ.
ಮಗನ ನೀನು ಮಸ್ತ್ ಕಾಣಕತ್ತಿ.
ಹ್ಞೂ ಅವ್ವ.
ಅಲ್ಲಿ ಅಂದ್ರೆ ನಂದ ದೃಷ್ಟಿ ಬರ್ತದೆ ನಿಮ್ಮ ಜೋಡಿಗೆ.
Thanks ಅತ್ತೆ.
ಬೀಗ್ರ ನಡ್ರಿ, ಬಡ ಬಡ ಊಟ ಮಾಡಿ ನಾವು ಅವ್ರನ್ನ ಊಟ ಕುಂಡಿಸ್ಬಿಡ್ರಿ. ಅಲ್ಲಿ ಊಟದೆಲ್ಲ ರೆಡಿ ಮಾಡೈತಲ್ಲ ರೀ?
ಮದ್ಮಕ್ಳನ್ನ ಊಟಕ್ಕೆ ಕರ್ಕೊಂಬರ್ಪೋ.
ಎಲ್ಲ ರೆಡಿ ಆಗೈತನ ತಮ್ಮ?
ಹಾಂ ಎಲ್ಲ ರೆಡಿ ಆಗೈತೆ ಬರ್ರಿ.
ನಡ್ರಿ ನಡ್ರಿ, ನಡಿ ರೀ ನಡಿ
ನಡೀರಿ, ನೀವು ಹೋಗಿ ಕುಂದ್ರ ನಡ್ರಿ, ನಾ ಬರ್ತೇನೆ.
ಹ್ಞೂ ಹ್ಞೂ ನಾ ಹೋಗಿ ಕುಂಡಿರ್ತೇನೆ. ಅದು ಬೀಗ್ರ ನಿಮ್ಮ ಅತ್ತೆ ಊಟ ಮಾಡಿಲ್ಲಲ್ಲ ಪಾಪ, ಅವ್ರಿಗೆ ಹೊಟ್ಟೆ ಹಸ್ತತನೋ. ನಡೀರಿ ನಾವು ಅವ್ರ ಜೊತೆ ಉಣ್ಣೋಣ.
ಅಯ್ಯೋ ಬೀಗ್ರ, ನಮ್ಮ ಅತ್ತಿದಿದು ನಾಲ್ಕನೇ ಪಂಕ್ತಿ ಊಟ, ನಡೀರಿ.
ಹೌದ್ರಿ, ಈಗ ಊಟ ಮಾಡಿದಾರ ಅವರು?
ಹಾಂ ರೀ, ನಾಲ್ಕನೇ ಪಂಕ್ತಿ ಊಟ.
ನಡ್ರಿ ನಡ್ರಿ, ನಾವು ಉಂಡ ಬಿಡೋಣ.
ಮದುವೆ ಬಂದ ಅನುರಾಗದ ಹೊಸ ಬಂದ, ಈ ಜನುಮ ಜೊತೆ ಇರಲು ಅನುರಾಗದ ಸಂಬಂಧ. ಲಲಲಲಲಲ ಲಲಲಲಲಲ.
ಸ್ವಲ್ಪ ಸಮಯದ ನಂತರ ಮದುವೆ ಎಲ್ಲ ಮುಗಿದ ಆದ್ಮೇಲೆ ಗಂಡನ ಮನೆಗೆ ಮಗಳನ್ನ ಕಳಿಸ್ತಾ ಇದ್ದಾರೆ ನೋಡಿ.
ಮಗಳ ಹೋಗ್ ಬಾವ, ಅಳಕ್ ಹೋಗ್ಬೇಡ, ಮನಸ್ಸಿಗೆ ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ. ಅವ್ವ ಮನ್ಯಾಗೆಲ್ಲರೂ ಆರಾಮಿರಿ, ಒಳ್ಳೊಳ್ಳೆ ಫೋನ್ ಮಾಡ್ಕೊಂತೀರವ. ನನ್ನನ್ನು ಅಲ್ಲಿ ಕಳಿಸಿದ್ದೀನಂತ ಮರ್ತಿರ್ಬೇಡ, ಹೊಸ ಸೊಸಿ ಬಂದ್ಲು ಅಂತ ಮಗಳು ಮರಿಬೇಡ.
ಅಲ್ಲಲ್ಲಿ ಏನು ಹುಚ್ಚೇನ ನೀನು ಜ್ಯೋತಿ, ಈ ರೀತಿ ಮಾತಾಡಬೇಡ ನೀನು. ನೋಡು, ನೀನು ಹೋಗೋದು ನಮಗೂ ಬೇಜಾರಿದೆ. ನೀನು ಈ ರೀತಿ ಮಾತಾಡೋಕತ್ರ ನಮಗೂ ದುಃಖ ಆಗುತ್ತೆ. ಅಲ್ಲ, ಈಗ ನಾನು ನಿನ್ನ ಜೊತೆ ಬರ್ತಾ ಇದ್ದೀನಲ್ಲ, ಅಲ್ಲಿ ನಾನು ರತ್ನನ ಕರ್ಕೊಂಬರ್ತೀನಲ್ಲ, ಅವ್ರಿಗೆ ಎಷ್ಟು ಸಂಕಟ ಆಗಬಾರ್ದು. ಇಲ್ಲೇ ಅಲ್ಲ, ಭಾಳ ದೂರ ಏನಿಲ್ಲ, ಇದೇ ಊರು, ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ. ಹ್ಞೂ ಬೇಜಾರು ಮಾಡ್ಕೋಬೇಡ, ಹುಷಾರಾಗಿ ಹೋಗ್ಬಾ ತಂಗಿ. ಮಗಳ ಹೋಗ್ಬಾ ನನ್ನ ಮಗಳ, ಹುಷಾರವ್ವ.
ಅಪ್ಪ ಅಲ್ಲಿ ಮನೆಗೆ ಒಳ್ಳೊಳ್ಳೆ ಬರ್ತಾರಪ್ಪ.
ಆಯ್ತು ನನ್ನ ಮಗಳ, ನಾ ಬಂದು ಹೋಗ್ಕಂತವ ನಿಮ್ಮ ಅವ್ವನ ಕರ್ಕೊಂಡು.
ಅಜ್ಜಿ ಹೋಗಿ ಬರ್ತೇನೆ ಅಜ್ಜಿ.
ಹ್ಞೂ ನನ್ನ ಮೊಮ್ಮಗಳ ಹೋಗಿ ಬಾವ. ಇವಾಗ ತಿಂದಾರೇನು ಚಂದ ನಮಗೆ ತಿಂದು ಉಂಡ. ಹ್ಞೂ ಇರವ್ವ, ಚಂದ ನಮಗೆ ಇರು. ಏನು ಅಲ್ಲಿ ಹೋಗಿ ಚಿಂತೆ ಮಾಡಬೇಡ ಏನು.
ಹಾ ಅಜ್ಜಿ.
ಜ್ಯೋತಿ ಹೋಗಲ್ವಾ?
ಹಾ ರೀ, ನಡೀರಿ.
ಅವ್ವ ನಾನು ಹೋಗಿ ಬರುವಾಗ ರತ್ನನ ಕರ್ಕೊಂಡು ಈ ಕಡೆ ಬಂದುಬಿಡ್ತೀನಿ.
ಸರಿ ಆಯ್ತಪ್ಪ, ನೀ ಕರ್ಕೊಂಡ್ ಬಾ, ನಾವ್ ಈ ಕಡೆ ಎಲ್ಲ ರೆಡಿ ಮಾಡ್ಕೊಂಡಿರ್ತೀವಿ. ಮಗಳ ಹೋಗಿ ಬರ್ತೀಯಾ? ಹ್ಞೂ ನವ್ವ.
ಅವ್ವ ನಿನ್ ಬಿಟ್ಟು ನನ್ಗೆ ಹೋಗಕ್ಕಾಗತ್ತಿಲ್ಲವ್ವ. ಈಗ ಅವ್ರು ಕರೆಯಕ್ಕೆ ಬರ್ತಾರ, ನಂಗೆ ನಿನ್ ಬಿಟ್ಟು ಹೋಗಕ್ಕಾಗಲ್ಲವ್ವ. ಮಗಳ ನೀ ಹಿಂಗೆ ಅತ್ತಂದ್ರ ನನಗೂ ದುಃಖ ಬರ್ತೈತಿ. ಅಳಬೇಡ, ಸಮಾಧಾನ ಮಾಡ್ಕೊ. ಏನು ಗಂಡನ ಮನೆಗೆ ಹೋಗ್ಲೇಬೇಕವ್ವ, ಕೊಟ್ಟೆನು ಗಂಡನ ಮನೆ ಮೆಟ್ಟ ಏರಬೇಕು. ಏನು ಹೋಗಿ ಚಂದ ನಮಗೆ ಬಾಳೆ ಮಾಡವ. ಏನು ಅಳಕದು ಹೋಗ್ಬೇಡ. ನೋಡಲ್ಲಿ ಅಲ್ಲಿ ನಿಮ್ಮ ಅಣ್ಣನ ಹೆಂಡತಿ ಇಲ್ಲಿ ಬರತ್ತಳ, ನೀ ಅಲ್ಲಿ ಹೊಂಟಿ, ಇದ್ರಾಗ ಏನು ಪರ್ಕ್ ಐತಿ ಹೇಳುವ.
ನೋಡು, ನಿನ್ನ ಗಂಡ ಓದ್ದವದಾನ, ಎಲ್ಲ ಮನ್ಯಾಗ ತಿಳುವಳಿಕೆ ಇದ್ದವ್ರು ಅದಾರ. ನೀನು ಹೋಗಿ ಚಂದಂಗೆ ಜೀವನ ಮಾಡು. ಏನು ಅಲ್ಲಿ ಒರಟಾಗಿ ಮಾತಾಡಕ್ಕೆ ಹೋಗ್ಬೇಡ, ಎಲ್ಲರ ಜೊತೆ ಮೃದುವಾಗಿ ಮಾತಾಡು. ನಿನ್ನ ಗಂಡ ಹೆಂಗಿರಂತಲ್ಲ ಹಂಗಿರು. ಅತ್ತೆ ಮಾವ, ನಿಮ್ಮ ಅತ್ತೆ ಅತ್ತೆ ಅದಾಳ, ಆಕಿನ ಎಲ್ಲ ಚಲೋ ನೋಡ್ಕೊ ನನ್ನ ಮಗಳ. ಹ್ಞೂನವ್ವ. ಮಗಳ ಹೊಸ ಜೀವನ ಶುರು ಮಾಡಿರ್ತಾರೆ. ಬೆಳಿಗ್ಗೆ ಎದ್ದು ಕೂಡಲೇ ಜಳಕ ಮಾಡು, ಜಳಕ ಮಾಡಿ ಹೊರಗೆ ಬಾ. ಹ್ಞೂ, ಹೊರಗೆ ಬಂದು ಬಾಗ್ಲ ಕಸ ಹೊಡೆದು, ಬಾಗ್ಲಕ್ಕೆ ನೀರು ಗುಜ್ಜಿ ರಂಗೋಲಿ ಹಾಕಿ, ಹಾಂ ಎಲ್ಲ ಮಾಡಿ ಮನೆ ಕಸ ಹೊಡೆಸ್ ಹೊಡೆದು ಒರೆಸಿ ಒರೆಸಿ ಹ್ಞೂ ದೇ ಜಳಕ ಮಾಡಿ ಇದು ಇರ್ತಿಲ್ಲ, ಕೈಕಾಲು ಮತ್ತೆ ತಗೊಂಡು ಮತ್ತೆ ದೇವರ ಪೂಜೆ ಮಾಡಿ ಎಲ್ಲರಿಗೂ ಸ್ವೀಟ್ ಮಾಡು. ಒಂದೇ ದಿನ ಏನಾದರೂ ಪಾಯಸ ಅವ್ರು ಏನು ಹೇಳ್ತಾರಲ್ಲ ಆ ಸ್ವೀಟ್ ಮಾಡು, ಮತ್ತೆಲ್ಲರಿಗೂ ಚಹಾ ಮಾಡಿಕೊಡು. ದಿನ ಬೆಳಿಗ್ಗೆ ಪ್ರತಿದಿನ ಹಿಂಗೆ ಮಾಡು. ಎಲ್ಲರ ಅರ್ಬಿನ ಹೋಗಿ ನಾ ಯಾಕೆ ಮಾಡಲಿ ನಾ ಯಾಕೆ ಬಿಡಲಿ ಅನ್ಬೇಡವ. ಅಜ್ಜಿ ಸೇವೆ ಮಾಡಿದ್ರೆ ನಾಳೆ ಪುಣ್ಯ ಬರ್ತೈತಿ. ಎಲ್ಲರನ್ನೂ ಚಲೋ ನೋಡ್ಕೊಂಡು ನನ್ನ ಮಗಳು, ಯಾರಿಗೂ ಏನೂ ಇಲ್ಲ ಅನ್ಬೇಡ. ಕೇಳಿದ್ದೀನಲ್ಲ ಹ್ಞೂ ಅನ್ನು. ಏನು ಹ್ಞೂನವ್ವ, ನಾನು ಎಲ್ಲರನ್ನೂ ಚಲೋ ತಮಗೆ ನೋಡ್ಕೋತೀನಿ. ನಾನು ಅಲ್ಲಿ ಎಲ್ಲರನ್ನೂ ಚಲೋ ತಮಗೆ ನೋಡ್ಕೊಂಡ್ರಲ್ಲ, ಇಲ್ಲಿ ಆ ದೇವರು ನೀನು ಚಲೋ ಇಡ್ತಾನ. ಆಯ್ತವ, ನಾನು ಅಲ್ಲೆಲ್ಲರನ್ನೂ ನನ್ನ ನನ್ನವ್ರ ಅಂತೀನಿ. ನಮ್ಮ ಅತ್ತಿ ಮಾವನ ನನ್ನ ತಂದೆ ತಾಯಿ ಅಂತ ತಿಳ್ಕೊತೀನಿ. ನನ್ನ ಗಂಡ ನನ್ನ ದೇವ್ರು ಅಂತಾನೆ. ನಮ್ಮ ಅಜ್ಜಿನ ನನಗೆ ಮುತ್ತಜ್ಜಿ ಅಂತ ಅನ್ಕೋತೀನಿ. ನಾನು ಯಾರಿಗೂ ಭೇದ ಭಾವ ಮಾಡಲ್ಲವ, ಎಲ್ಲರನ್ನೂ ಚಲೋ ನೋಡ್ಕೋತೀನಿ. ಎಲ್ಲರಿಗೂ ನನ್ನ ಮದುವೆ ಹೆಂಗೆ ಅನಿಸ್ತ್ರಿ? ಬಹುಶಃ ನಾನು ಮದ್ವೆಲಿ ಹಾಕೊಂಡಿದ್ದ ಅದು ಹೂ ಹೂ ಬುಚ್ಚಾಗತ್ತೆ ನಾನು ಹಾಕೊಂಡಿದ್ದೆ. ಅದು ಒಂಥರ ಏನು ಗೊತ್ತಾ, ಏನಾದರೂ ಒಂದು ಮಿಸ್ಟೇಕ್ ಆಗೇ ಬಿಡುತ್ತೆ ರೀ. ಈ ರೀತಿ ನಾವೆಲ್ಲ ಅದನ್ನು ಒಡವೆಗಳು ಅದು ಇದು ಎಲ್ಲ ತೊಗೊಂಡಾಗ ಅದನ್ನು ಬ್ಯಾಕ್ಗ್ರೌಂಡಲ್ಲಿ ಸೆಟ್ ಮಾಡಿರ್ತೀವಲ್ಲ, ಅದು ಒಂದು ಏನಾದರೂ ತಿರುಗ್ತಾನೆ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಯಾಕಂದರೆ ನಾನು ನೋಡಿದೆ, ಅದನ್ನು ರಿವಿಲ್ ರಿವಿಲ್ ಮಾಡಿ ನೋಡಿದೆ. ಒಂದು ಸಲ ಹಾಕಿದ್ದೀನಿ ಅಂದ್ರೆ ಅದನ್ನು ವಾಪಸ್ ತೆಗಿಯೋಕ್ಕೂ ಬರಲ್ಲ. ನನಗೆ ನಗಿ ಬರ್ತಾಯಿತ್ತು, ಅದು ಹೇಳಲ್ ಬೇರೆ ಹಿಂಗೆ ತಿರುಗ್ತಾ ಇದೆ. ನೀವಂತೂ ಕ್ವಶನ್ ಕಮೆಂಟ್ ಕೇಳೇ ಕೇಳ್ತೀರಾ. ಮತ್ತು ನನ್ನ ಮದುವೆ ಹೆಂಗೆ ಅನಿಸ್ತು ಅಂತ ಹೇಳಿ ನಾಳೆಯಿಂದ ಹೊಸ ಜೀವನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ರೀ. ಎಲ್ಲರೂ ಆಶೀರ್ವಾದ ಮಾಡಿ, ನಿಮ್ಮ ಆಶೀರ್ವಾದ ನನಗೆ ಬೇಕೇ ಬೇಕು. ಮಾಡ್ತೀರಲ್ವಾ? ಹ್ಞೂ, ನಾನು ನಾಳೆ ಗಂಡ ಮನೆಗೆ ಹೋಗತ್ತೇನೆ. ಏ ನಾಳೆಲ್ಲ ಈಗ ಹೋಗತ್ತೇನೆ. ಹ್ಞೂ, ನಾಳೆಯಿಂದ ನನ್ನ ಹೊಸ ಜೀವನ. ಹ್ಞೂ, ನಾಳೆ ಬೇಕಾದ್ರೆ ಶಾವಿಗೆ ಪಾಯಸ ಮಾಡ್ತೀನಿ, ಎಲ್ಲರೂ ಬರ್ರಿ ಉಣ್ಣಕ್ಕೆ. ಹ್ಞೂ, ಅದೇನೋ ಅಂತಾರಲ್ಲ, ಫಸ್ಟಿಗೆ ಹೊಸ್ದಾಗಿ ಗಂಡ ಹೆಂಡತಿಗೆ ಶಾವಿಗೆ ಪಾಯಸ ಮಾಡಿ ಉಣ್ತಾರಂತ್ರಿ ಅಲ್ವಾ? ನನಗಂತೂ ಗೊತ್ತೈತಿ, ನಿಮಗೆ ಗೊತ್ತೈತೋ ಇಲ್ಲೋ, ನಂಗೆ ಗೊತ್ತೈತಿ. ಕತೆ ಇಷ್ಟ ಆದರೆ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ ಪ್ಲೀಸ್. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ರಲ್ಲ, ಹೋಗಿ ಫಸ್ಟ್ ನನ್ನ ಫಸ್ಟ್ ಎಪಿಸೋಡ್ದಿಂದ ಎಲ್ಲ ನೋಡ್ಕೊತಾ ಬನ್ನಿ. ತಾಯಿಲ ತಬ್ಲಿ ಅಕ್ಕ ತಂಗಿ ಎಲ್ಲ ನಿಮಗೆ ಪೂರ್ತಿಯಾಗಿ ಅರ್ಥ ಆಕತಿ. ಕತೆ ಭಾಳ ಚಂದ ಐತ್ರಿ. ಮುಂದೆ ನಮ್ಮ ರತ್ನಂತೂ ಇನ್ನೂ ಖುಷಿ ಖುಷಿಯಾಗಿರ್ತೈತಿ ಕತೆ. ನೀಲಂದು ಹಂಗೆ ರತ್ನಂದು ಹಂಗೆ ಭಾಳ ಖುಷಿಯಾಗಿರ್ತೈತಿ. ನೋಡ್ತಾ ಹೋಗ್ರಿ. ರತ್ನಂದು ಕಾಮಿಡಿ, ನೀಲಂದು ಪಾಪ ಫೀಲಿಂಗ್ದು ಇದೇ ನಾನು ಈ ಕತೆಲಿ ಹಾಕ್ಬೇಕಂತ ಹಿಂಗೆ ಮಾಡಕತ್ತನ್ರಿ. ರತ್ನಂದು ಸ್ವಲ್ಪ ಒರಟು ಭಾಷೆ ಆಕತ್ರಿ, ಗಂಡ ಏನು ಕಲ್ಸಕ್ಕೆ ಹೋದ್ರೆ ಕಲ್ಕೊಳಕ್ಕೆ ಹೋಗಲ್ಲ. ನೀಲಂದು ಪಾಪ ಸಂಸಾರ ಜಂಜಾಟೊಳಗೆ ಮುನಿಬಿಟ್ಟಾಳ, ಆಕಿದ ಹಂಗೆ ಈಕಿದ ಹಿಂಗೆ. ನೋಡ್ತಾ ಹೋಗ್ರಿ. ಕತೆ ಇಷ್ಟ ಆದ್ರೆ ಲೈಕ್ ಮಾಡೋದು ಮರಿಬೇಡ್ರಿ ಪ್ಲೀಸ್. ಎಲ್ಲರೂ ಲೈಕ್ ಒತ್ರಿ. ಬಾಯ್.